Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನಾನು ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಕಿಚನ್ ಟಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಈ ಎಲ್ಲ ಟಿಪ್ಸು ಕೆಲವರಿಗೆ ಗೊತ್ತಿರುತ್ತೆ ಮತ್ತು ಕೆಲವರಿಗೆ ಗೊತ್ತಿರಲ್ಲ. ಇದೆಲ್ಲ ಟಿಪ್ಸ್ನ ಫಾಲೋ ಮಾಡೋದ್ರಿಂದ ನಮಗೆ ಈಗ ಅಡುಗೆಗಳನ್ನ ಏನಾದರೂ ಮಾಡಬೇಕಾದ್ರೆ ತುಂಬಾ ಯೂಸ್ಫುಲ್ ಆಗುತ್ತೆ. ಹಾಗೆ ಈ ಅಡುಗೆನೂ ಕೂಡ ತುಂಬ ಟೇಸ್ಟಿಯಾಗೂ ಆಗ್ಬೋದು ಮತ್ತು ಈಸಿ ಕೂಡ ಆಗುತ್ತೆ ಅಂತಲೇ ಹೇಳ್ತೀನಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ಮೊದಲನೆಯದಾಗಿ ನೀವು ಏನಾದರೂ ಸಾರಿಗೆ ಉಪ್ಪೇನಾದರೂ ಹೆಚ್ಚಾಗಿದ್ದರೆ ಆಗ ಏನು ಮಾಡ್ಬೋದು ಅಂದರೆ, ಕಬ್ಬಿಣದ ಸೌಟ್ ಏನಾದರೂ ಅಥವಾ ಕಬ್ಬಿಣದ ಸೌಟ್ ಏನಾದರೂ ಇದ್ದರೆ ಅದನ್ನು ಚೆನ್ನಾಗಿ ಕಾಯಿಸ್ಬಿಟ್ಟು ಕೆಂಪಾಗೋವರೆಗೂ ಒಲೆ ಮೇಲಿಟ್ಟು ಕಾಯಿಸ್ಬಿಟ್ಟು ಅದನ್ನು ಆ ಸಾರಲ್ಲಿ ಅದ್ದಿದ್ರೆ ಆ ಸಾರಿಂದು ಉಪ್ಪು ಹೆಚ್ಚಾಗಿರೋದು ಸರಿ ಹೋಗುತ್ತೆ, ಓಕೆನಾ? ಆ ಕೆಂಪಾಗಿರೋ ಸೌಟನ್ನ ಚೆನ್ನಾಗಿ ಕಾಯಿಸ್ಬಿಟ್ಟು ಆಮೇಲೆ ಅದ್ದಬೇಕು ಸಾರಲ್ಲಿ, ಓಕೆನಾ? ಮತ್ತು ಈಗ ದ್ರಾಕ್ಷಿ ಅಥವಾ ನಿಮ್ಮ ಇದು ಟೊಮೆಟೊ ಮತ್ತು ಕಿತ್ತಳೆ ಹಣ್ಣಿನ ಸಿಪ್ಪೆ ಏನಾದರೂ ತೆಗಿಯೋದಕ್ಕೆ ಬರ್ತಾಯಿಲ್ಲ ಅಂತಂದರೆ ಅವನ್ನ ಒಂದು 2 ನಿಮಿಷ ಬಿಸಿನೀರಲ್ಲಿ ಹಂಗೆ ಅದ್ಬಿಟ್ಟು ಇಟ್ಬಿಟ್ಟು ಒಂದು 2 ನಿಮಿಷ ಇಟ್ಬಿಟ್ಟು ಆಮೇಲೆ ತೆಗೆದ್ಬಿಟ್ಟು ಸುಲಿದ್ರೆ ಈಸಿಯಾಗಿ ಬರುತ್ತೆ, ಓಕೆನಾ? ಸಿಪ್ಪೆ ತೆಗಿಯೋದಕ್ಕೆ ಈಸಿಯಾಗಿ ಬರುತ್ತೆ. ಮತ್ತು ಈಗ ಗಾಜಿನ ಲೋಟಕ್ಕೆ ನೀವು ಏನಾದರೂ ಕಾಫಿ ಅಥವಾ ಟೀ ಏನಾದರೂ ಸೋಸ್ತಾ ಇರೋದು ಅಥವಾ ಹಾಕಿಡೋದಕ್ಕೂ ಮುಂಚೆ ಒಂದು ಸ್ಪೂನ್ನ ಆ ಗಾಜಿನ ಲೋಟಕ್ಕೆ ಹಾಕಿಟ್ರೆ ನೀವು ಆ ಬಿಸಿ ಟೀ ಅಥವಾ ಕಾಫಿನ ಹಾಕಿದಾಗ ಆ ಬಿಸಿನೆಲ್ಲ ಆ ಸ್ಪೂನು ಎಳ್ಕೊಳ್ಳುತ್ತೆ. ಸೊ ಆವಾಗ ಆ ಗಾಜಿನ ಲೋಟ ಒಡೆಯೋದಿಲ್ಲ ಆ ಬಿಸಿಗೆ, ಓಕೆನಾ? ಇದನ್ನು ಒಂದು ಫಾಲೋ ಮಾಡಿ, ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಮತ್ತು ಈಗ ನೀವೇನಾದರೂ ಏನಪ್ಪ ಕಾಫಿ ಕುಡಿಬೇಕಾದ್ರೆ ಅದಕ್ಕೆ ಒಂದು ಚಿಟಿಕೆ ಅಷ್ಟು ಉಪ್ಪನ್ನ ಬೆರೆಸ್ಬಿಟ್ಟು ಕಾಫಿ ಮಾಡಿಕೊಂಡು ಕುಡಿದ್ರೆ ಆ ಕಾಫಿ ಟೇಸ್ಟು ಸೂಪರಾಗಿರುತ್ತೆ, ಓಕೆನಾ? ಮತ್ತು ಈಗ ನೀವು ಆಲೂಗೆಡ್ಡೆ ಬೇಯಿಸಿದ ನೀರನ್ನು ಚೆಲ್ತೀರ, ಬಟ್ ಅದನ್ನು ಚೆಲ್ಲೋದಕ್ಕಿಂತ ಅದನ್ನು ಏನಾದರೂ ಬೆಳ್ಳಿ ಅಥವಾ ಏನಾದರೂ ಬೇರೆ ಪಾತ್ರೆಗಳನ್ನು ತೊಳೆಯೋದಕ್ಕೆ ಯೂಸ್ ಮಾಡಿದ್ರೆ ತುಂಬ ಕ್ಲೀನ್ ಆಗುತ್ತೆ. ಬೇರೆ ನೀರಿದಕ್ಕಿಂತ ಆಲೂಗಡ್ಡೆ ಬೇಯಿಸಿದ ನೀರಲ್ಲಿ ತೊಳೆದ್ರೆ ತುಂಬಾ ಕ್ಲೀನ್ ಆಗುತ್ತೆ, ಓಕೆನಾ? ಮತ್ತು ಈಗ ನೀವು ಟೀ ಸೊಪ್ಪನ್ನ ಗಾಜಿನ ಜಾಡಿನಲ್ಲಿ ಸ್ಟೋರ್ ಮಾಡಿಟ್ಟರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಮತ್ತು ನೀವು ಟೀನ ಕುದಿಸುವಾಗ ಅದಕ್ಕೆ ಒಂದು ಸ್ವಲ್ಪ ಏನಾದರೂ ಕಿತ್ತಳೆ ಹಣ್ಣಿನ ಸಿಪ್ಪೆ ಅಥವಾ ಟೀದು ಅಥವಾ ಏಲಕ್ಕಿ ಸಿಪ್ಪೆನ ಟೀ ಕುದಿಯುವಾಗ ಹಾಕಿದರೆ ಆ ಟೀ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ, ಓಕೆನಾ? ಮತ್ತು ಈಗ ನೀವು ತೊಗರಿಬೇಳೆ ಏನಾದರೂ ಬೇಯಿಸೋದಕ್ಕೆ ಇಡಬೇಕಾದ್ರೆ ಅದಕ್ಕೆ ಒಂಚೂರು ತೆಂಗಿನಕಾಯಿ ಚೂರನ್ನು ಹಾಕಿಟ್ಟು ಬೇಯಿಸಿದ್ರೆ ತೊಗರಿಕಾಳು ತುಂಬ ಚೆನ್ನಾಗಿ ಬೇಯುತ್ತೆ ಮತ್ತು ತುಂಬ ಸಾಫ್ಟಾಗಿ ಬೇಯುತ್ತೆ, ಓಕೆನಾ? ಮತ್ತು ಈಗ ನೀವು ಮಜ್ಜಿಗೆ ಕಡಿಯೋದಕ್ಕೆ ಕಡ್ಗೋಲನ್ನ ಬಳಸ್ತಾ ಇರ್ತೀರ ಅಂದ್ಕೊಳ್ಳಿ. ಆ ಕಡ್ಗೋಲನ್ನ ಬಳಸೋದಕ್ಕೂ ಮುಂಚೆ ಬಿಸಿನೀರಲ್ಲಿ ಒಂದು ಸ್ವಲ್ಪ ತೊಳೆದ್ಬಿಟ್ಟು ಕಡ್ಗೋಲನ್ನ ಮಜ್ಜಿಗೆ ಕಡಿದ್ರೆ ಅದಕ್ಕೆ ಬೆಣ್ಣೆ ಅಂಟೋದಿಲ್ಲ, ಓಕೆನಾ? ಮತ್ತು ಈಗ ಏನಾದರೂ ಮಿಕ್ಸರಲ್ಲಿ ನೀವು ಬೆಣ್ಣೆ ತೆಗಿತಾ ಇದ್ದರೆ ಈಗ ಚಳಿಗಾಲದಲ್ಲಿ ಬಿಸಿನೀರು ಹಾಕ್ಬಿಟ್ಟು ಬೆಣ್ಣೆ ತೆಗೀರಿ. ಮತ್ತು ಬೇಸಿಗೆ ಕಾಲದಲ್ಲಿ ತಣ್ಣೀರು ಹಾಕಿ ಬೆಣ್ಣೆ ತೆಗೆಯೋದ್ರಿಂದ ಆ ಬೆಣ್ಣೆ ಆ ಮಿಕ್ಸರ್ ಜಾರಿಗೆ ಅಂಟ್ಕೊಳ್ಳೋದಿಲ್ಲ, ಓಕೆನಾ? ಮತ್ತು ಈಗ ನೀವು ಹಾಲು ಕಾಯಿಸ್ಬೇಕಾದ್ರೆ ಏನಾದರೂ ಹಾಲು ಉಕ್ಕು ಬರ್ತಾ ಇದೆ ಅಂತ ಅಂದರೆ, ಹಾಲು ಉಕ್ಕು ಬರಬಾರ್ದು ಅಂದರೆ ಹಾಲು ಕಾಯಿಸುವಾಗ ಅದಕ್ಕೆ ಒಂದು ಸೌಟು, ಸ್ಟೀಲ್ ಸೌಟ್ ಏನಾದರೂ ಹಾಕಿಟ್ಟರೆ ಹಾಲು ಉಕ್ಕಿ ಬರೋದಿಲ್ಲ, ಓಕೆನಾ. ಮತ್ತು ಈಗ ನೀವು ಸೊಪ್ಪೇನಾದರೂ ಬೇಯಿಸ್ತಾ ಇರ್ತೀರ ಅಂದ್ಕೊಳ್ಳಿ, ಸೊಪ್ಪು ಬೇಯಿಸುವಾಗ ಅದಕ್ಕೆ ಪ್ಲೇಟ್ನ ಮುಚ್ಚಬೇಡಿ. ಪ್ಲೇಟ್ ಮುಚ್ಚಿದ್ರೆ ಆ ಸೊಪ್ಪಿಂದು ಹಸ್ರಿಗಿರೋದೆಲ್ಲನೂ ಅದಕ್ಕೆ ಹೋಗ್ಬಿಟ್ಟು ಆ ಮುಚ್ಚಳಕ್ಕೆ ಅಂಟ್ಕೊಳ್ಳುತ್ತೆ. ಸೊ ಸೊಪ್ಪು ಬೇಯಿಸುವಾಗ ಮುಚ್ಚಳನ ಮುಚ್ಚಬೇಡಿ, ಓಕೆನಾ. ಈಗ ನೀವು ಮಸಾಲೆ ಅಥವಾ ಏನಾದರೂ ಕೊಬ್ಬರಿ ರುಬ್ಬಬೇಕಾದ್ರೆ ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಕೊಬ್ಬರಿನ ರುಬ್ಬಿದರೆ ಕೊಬ್ಬರಿ ಚೆನ್ನಾಗಿ ನುಣ್ಣಗಾಗುತ್ತೆ, ಓಕೆನಾ. ಸ್ವಲ್ಪ ತರಿ ತರಿ ಆಗಲ್ಲ, ಕ್ಲೀನಾಗಿ ನುಣ್ಣಗಾಗ್ಬಿಡುತ್ತೆ. ಮತ್ತು ಈಗ ನೀವು ಕಾಲಿಫ್ಲವರ್ಗೆ ಏನಾದರೂ ಕಾಲಿಫ್ಲವರ್ನ ಬೇಯಿಸ್ತಾ ಇರಬೇಕಾದ್ರೆ ಅದಕ್ಕೆ ಒಂದು ಸ್ವಲ್ಪ ವಿನೇಗರ್ ಹಾಕ್ಬಿಟ್ಟು ಬೇಯಿಸಿದ್ರೆ ಕಾಲಿಫ್ಲವರ್ನ ಅದು ಕಲರ್ನ ಕಳ್ಕೊಳ್ಳೋದಿಲ್ಲ, ವೈಟಾಗಿ ಹಂಗೆ ಇರುತ್ತೆ. ಬೇಯಿಸಿದ ಮೇಲೂ ಸಹ ಕಾಲಿಫ್ಲವರು ವೈಟಾಗಿ ಹಂಗೆ ಇರುತ್ತೆ. ಮತ್ತು ಈಗ ನೀವು ದೋಸೆ ಹಿಟ್ಟನ್ನು ರುಬ್ಬಬೇಕಾದ್ರೆ ದೋಸೆ ಅಕ್ಕಿಗೆ ಒಂದು ಸ್ವಲ್ಪ ಹೆಸ್ರು ಬೇಳೆನ ಹಾಕಿಬಿಟ್ಟು ರುಬ್ಕೊಂಡ್ರೆ ದೋಸೆ ತುಂಬಾ ಸಾಫ್ಟಾಗಿ ಬರುತ್ತೆ, ಓಕೆನಾ. ಮತ್ತು ಈಗ ನೀವೇನಾದರೂ ಬಾಳೆಕಾಯಿನ ಹಚ್ತಾ ಇರ್ತೀರ, ಬಾಳೆಕಾಯಿನ ಹಚ್ಬೇಕಾದ್ರೆ ಅದಕ್ಕೆ ಒಂದು ಸ್ವಲ್ಪ ಮಜ್ಜಿಗೆ ನೀರನ್ನು ಅದ್ಕೊಂಬಿಟ್ಟು ಕೈಗೆ ಬಾಳೆಕಾಯಿನ ಹಚ್ಚಿದ್ರೆ ಅದಕ್ಕೆ ಕೈಯೆಲ್ಲ ಕಪ್ಪಗಾಗೋದಿಲ್ಲ, ಓಕೆನಾ. ಕೈಯೆಲ್ಲ ಕಪ್ಪಗಾಗೋದಿಲ್ಲ, ಕ್ಲೀನಾಗಿ ಹಚ್ಬಿಡ್ಬೋದು ಬಾಳೆಕಾಯಿನ. ಮತ್ತು ಈಗ ನೀವು ಏನಪ್ಪ ಕೈಯೆಲ್ಲ ಸೀಮೆಣ್ಣೆ ಸ್ಮೆಲ್ ಬರ್ತಾ ಇದೆ ಅನ್ಬೇಕಾದ್ರೆ ಅದನ್ನು ಹಂಗೆ ತೊಳ್ಕೊಳ್ಳೋದಕ್ಕಿಂತ ತಿಳಿ ಮಜ್ಜಿಗೆ ನೀರನ್ನ ಹಾಕ್ಬಿಟ್ಟು ಕೈ ತೊಳ್ಕೊಂಡ್ರೆ ಸೀಮೆಎಣ್ಣೆ ಸ್ಮೆಲ್ ಬರ್ತಾಯಿದ್ರೆ ಕೈ ಹೋಗುತ್ತೆ, ಓಕೆನಾ. ಮತ್ತು ಈಗ ನೀವೇನಾದರೂ ಬೆಳ್ಳಿ ಪಾತ್ರೆಗಳನ್ನು ತೊಳಿಬೇಕಾದ್ರೆ ಆಲೂಗೆಡ್ಡೆ ನೀರು ಮತ್ತು ವಿಭೂತಿಯಿಂದ ಮತ್ತು ಸ್ಟೀಲ್ ಪಾತ್ರೆಗಳನ್ನ ತೊಳಿಬೇಕಾದ್ರೆ ಗೋಧಿ ಹಿಟ್ಟಿನಿಂದ ತೊಳೆದ್ರೆ ಆ ಪಾತ್ರೆಗಳು ತುಂಬಾ ಕ್ಲೀನಾಗುತ್ತೆ, ತುಂಬ ಶೈನಿಂಗ್ ಬರುತ್ತೆ, ಓಕೆನಾ. ಮತ್ತು ಈಗ ನೀವು ಕೈಗಳಿಗೆ ಕೊಬ್ಬರಿ ಎಣ್ಣೆ ಹಚ್ಕೊಂಡ್ಬಿಟ್ಟು ಆಮೇಲೆ ಏನಪ್ಪ ಹಸಿ ಮೆಣಸಿನ್ಕಾಯಿನ ಹಚ್ಚೋದ್ರಿಂದ ಕೈಗಳು ಉರಿ ಬರೋದಿಲ್ಲ, ಕ್ಲೀನಾಗಿ, ಅಂದರೆ ಕೊಬ್ಬರಿ ಎಣ್ಣೆ ಇರುತ್ತಲ್ವ, ಸೊ ಕೈಗಳು ಉರಿ ಬರೋದಿಲ್ಲ. ಮತ್ತು ನೀವು ಸೀಮೆ ಬದನೆಕಾಯಿ ಬರುತ್ತಲ್ಲ, ಸೀಮೆ ಬದನೆಕಾಯಿ ಹಚ್ಬೇಕಾದ್ರೂ ಅಷ್ಟೇ ಕೊಬ್ಬರಿನ ಹಚ್ಕೊಂಡು ಕೈಗೆ ಕೊಬ್ಬರಿ ಎಣ್ಣೆನ ಹಚ್ಕೊಂಡು ಹಚ್ಚಿದರೆ ಕೈ ಅಂಟಂಟು ಅಂದರೆ ಸಿಪ್ಪೆ ಸುಳಿಯೋದಿಲ್ಲ, ಕೈ ಮೇಲ್ಗಡೆ ಸಿಪ್ಪೆ ಎಲ್ಲ ಸುಳಿಯೋದಿಲ್ಲ, ಕ್ಲೀನಾಗಿ ಬರುತ್ತೆ, ಅಂದರೆ ಕ್ಲೀನಾಗಿ ಹಚ್ಬೋದು. ಸೊ ಇದಾಗಿತ್ತು ಇವತ್ತಿನ kitchen tips. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಮತ್ತು ಇನ್ನೂ ತುಂಬ ತುಂಬಾ ಏನಾದರೂ ಟಿಪ್ಸ್ಗಳನ್ನು ನಿಮಗೆ ಶೇರ್ ಮಾಡ್ಕೊಳ್ತಾ ಇರ್ತೀನಿ ಮುಂದಿನ ವೀಡಿಯೋದಲ್ಲಿ. ಸೊ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಒಂದು ಚಿಕ್ಕ ಲೈಕ್ ಕೊಟ್ಟು ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.